ತಿಮಿಂಗಲ ಏಕೆ ಒಂದು ಮೀನನ್ನು ಹೋಲೋದಿಲ್ಲ ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ತಿಮಿಂಗಲ ಸಮುದ್ರದೊಳಗೆ ಜೀವಿಸುವ ಒಂದು ಪ್ರಾಣಿ. ಅನೇಕ ಅಂಶಗಳಲ್ಲಿ ಅದು ಮೀನನ್ನು ಹೋಲುತ್ತದೆ. ಸಾಮಾನ್ಯವಾಗಿ ಅದನ್ನು ಮೀನೆಂದು ಪರಿಗಣಿಸಲಾಗುತ್ತದೆ. ಆದರೆ ನಿಜವಾಗಿ ಅದೊಂದು ಸಸ್ತನಿ ವರ್ಗಕ್ಕೆ ಸೇರಿದ ಒಂದು ಪ್ರಾಣಿಯಾಗಿದೆ. ಈಗ ಲಕ್ಷಾಂತರ ವರ್ಷಗಳ ಹಿಂದೆ ಅದ್ಭುತ ಶರೀರದ ಒಂದು ಸರೀಸೃಪವಾದ ಡೈನೋಸರ್ ಎಂಬುದರಿಂದ ಅದು ಈ ರೂಪಕ್ಕೆ ಬಂದಿರಬಹುದೆಂದು ಹೇಳಲಾಗುತ್ತದೆ. ನೀಲಿ ತಿಮಿಂಗಲ ಅಥವಾ ಗಂಧಕದ ತಳವನ್ನು ಹೊಂದಿರುವ ತಿಮಿಂಗಲ ಪ್ರಾಣಿಗಳನ್ನೇ ಅತಿ ದೊಡ್ಡದು. ಪೂರ್ಣವಾಗಿ ಬೆಳೆದ ತಿಮಿಂಗಲವೊಂದರ ಉದ್ದ 30 ಮೀಟರ್ಗಳಷ್ಟಿರುತ್ತದೆ. ಅದರ ತೂಕ ಸುಮಾರು 125 ಟನ್ಗಳಷ್ಟು. ಅದರ ಬಾಲದ ಅಗಲ 6 ಮೀಟರ್ಗಳಷ್ಟಿರುತ್ತದೆ. ಅದರ ಮಾಂಸಖಂಡಗಳು 50 ಟನ್ಗಳನ್ನು ಹೋಲುತ್ತದೆ. ಅದರ ಎಲುಬುಗಳ ತೂಕ 20 ಟನ್ಗಳನ್ನು ಇರುತ್ತದೆ. ಅದರ ನಾಲಿಗೆಯ ತೂಕ ಸುಮಾರು 2 ಟನ್ಗಳಷ್ಟಿರುತ್ತದೆ. ತಿಮಿಂಗಲವನ್ನು ಮೀನೆಂದು ಪರಿಗಣಿಸದೆ ಸಸ್ತನಿ ವರ್ಗದ ಪ್ರಾಣಿ ಎಂದು ಏಕೆ ಪರಿಗಣಿಸಲಾಗುತ್ತದೆ ಅಂತ ನಾವು ನೋಡೋಣ. ತಿಮಿಂಗಲ ಮನುಷ್ಯನಂತೆಯೇ ಶ್ವಾಸಕೋಶಗಳ ಮೂಲಕ ಉಸಿರಾಡುವ ಒಂದು ಪ್ರಾಣಿಯಾಗಿದೆ. ತಲೆಯ ಮುಂಭಾಗದಲ್ಲಿ ತಿಮಿಂಗಲವನ್ನು ಮೀನೆಂದು ಪರಿಗಣಿಸಲಾಗದೆ ಸಸ್ತನಿ ವರ್ಗದ ಪ್ರಾಣಿ ಎಂದು ಏಕೆ ಪರಿಗಣಿಸಲಾಗುತ್ತದೆ ಅಂತ ನಾವು ಈಗ ನೋಡೋಣ. ತಿಮಿಂಗಲ ಮನುಷ್ಯನಂತೆಯೇ ಶ್ವಾಸಕೋಶಗಳ ಮೂಲಕ ಉಸಿರಾಡುವ ಪ್ರಾಣಿಯಾಗಿದೆ. ತಲೆಯ ಮುಂಭಾಗದಲ್ಲಿ ಅದಕ್ಕೆ ಒಂದು ಮೂಗು ಇರುತ್ತದೆ. ನೀರಿನೊಳಗೆ ಅದರ ಮೂಗು ಮುಚ್ಚಿಕೊಳ್ಳುತ್ತದೆ. ಉಸಿರಾಡುವುದಕ್ಕಾಗಿ ಅದು ಪ್ರತಿ 5ರಿಂದ 10 ನಿಮಿಷಗಳಿಗೊಮ್ಮೆ ಅದು ನೀರಿನ ಮಟ್ಟದಿಂದ ತನ್ನ ತಲೆಯನ್ನು ಮೇಲೆತ್ತುತ್ತದೆ. ಮೊದಲು ತನ್ನ ದೇಹದಿಂದ ಗಾಳಿಯನ್ನು ಹೊರಗೆ ಬಿಡುತ್ತದೆ. ಆಗ ಗಾಳಿ ಹೊರಬರುವ ಶಬ್ದ ಬಹಳ ದೂರದವರೆಗೆ ಕೇಳಿಸುತ್ತದೆ. ಅನಂತರ ಅದು ಗಾಳಿಯನ್ನು ಒಳಗೆ ತೆಗೆದುಕೊಂಡು ನೀರಿನೊಳಗೆ ಹೋಗುತ್ತದೆ. ಅದು ಉಸಿರಾಡದೆ ಸುಮಾರು 45 ನಿಮಿಷಗಳ ಕಾಲ ಸತತವಾಗಿ ನೀರಿನೊಳಗೆ ಇರಬಲ್ಲದು. ಅದು 600 ಮೀಟರ್ಗಳ ಆಳದವರೆಗೂ ನೀರಿನಲ್ಲಿ ಇಳಿಯಬಲ್ಲದು. ಅದು ಮರಿ ಹಾಕಿ ಅದಕ್ಕೆ ಆಹಾರ ಕೊಟ್ಟು ಪೋಷಿಸುತ್ತದೆ. ಸ್ವಲ್ಪ ಕಾಲದವರೆಗೆ ಮಾತ್ರ ಅದು ಮರಿಗಳ ತನ್ನ ಬಳಿ ಇಟ್ಟುಕೊಳ್ಳುತ್ತದೆ. ಅದಕ್ಕೆ ಹೃದಯವಿದೆ. ಅದರ ದೇಹದ ಉಷ್ಣಾಂಶ ಸ್ಥಿರವಾಗಿರುತ್ತದೆ. ಅದು ನೀರಿನ ವಾತಾವರಣಕ್ಕೆ ತನ್ನ ದೇಹವನ್ನು ಹೊಂದಿಸಿಕೊಳ್ಳುತ್ತದೆ. ಅದರ ದೇಹದ ಅನೇಕ ಭಾಗಗಳು ಸಸ್ತನಿಗಳನ್ನೇ ಹೋಲುತ್ತದೆ. ಕೆಲವು ತಿಮಿಂಗಲಗಳಿಗೆ ಹಲ್ಲುಗಳಿವೆ ಮತ್ತು ಕೆಲವಕ್ಕೆ ಹಲ್ಲಿಲ್ಲ. ಅದರ ಬಾಯಿಯಲ್ಲಿ ತಟ್ಟೆಯಾಕಾರದ ಎಲುಬುಗಳು ಇರುತ್ತವೆ.